ಚಿಂತಾಮಣಿಯಿಂದ ಬೀದಿ ಬದಿ ವ್ಯಾಪಾರಸ್ಥರ ಸಮಾವೇಶಕ್ಕೆ ತೆರಳಿದ ಪದಾಧಿಕಾರಿಗಳು. ಚಿಂತಾಮಣಿ: ಇಂದು ಬೆಂಗಳೂರಿನ ಟೌನ್ ಹಾಲ್ ಸಮೀಪ ನಡೆಯಲಿರುವ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರಿಗಳ ದಿನಾಚರಣೆ ಹಾಗೂ ಬೃಹತ್ ಸಮಾವೇಶದಲ್ಲಿ ಭಾಗವಹಿಸಲು ಚಿಂತಾಮಣಿ ನಗರದ ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ತಾಲೂಕು ಅಧ್ಯಕ್ಷರಾದ ಸೂಫಿ ಸಲೀಂ ರವರ ಸಮ್ಮುಖದಲ್ಲಿ ನಗರದ ಅಂಬೇಡ್ಕರ್ ಭವನದ ಮುಂಭಾಗದಿಂದ ಹಲವು ಪದಾಧಿಕಾರಿಗಳು ತೆರಳಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸೂಫಿ ಸಲೀಂ, ಬೃಹತ್ ಸಮಾವೇಶದಲ್ಲಿ ರಾಜ್ಯಾದ್ಯಂತ ಬೀದಿ ಬದಿ ವ್ಯಾಪಾರಸ್ಥರು ಭಾಗವಹಿಸಿ ನಮ್ಮ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಸರ್ಕಾರದ ಗಮನ ಸೆಳೆಯುತ್ತೇವೆ ಎಂದು ಹೇಳಿದರು. ಈ ವೇಳೆ ಸಂಘದ ಉಪಾಧ್ಯಕ್ಷರಾದ ರೆಡ್ಡಮ್ಮ, ಕಾರ್ಯದರ್ಶಿ ಲೋಕೇಶ್ ಎನ್, ಜಂಟಿ ಕಾರ್ಯದರ್ಶಿ ಪಾರ್ವತಮ್ಮ, ಖಜಾಂಚಿ ಶಬ್ಬೀರ್ ಅಹ್ಮದ್, ಸದಸ್ಯರಾದ ಕೆಎಸ್ ಬಾಬು, ಸೈಯದ್ ನಯಾಜ್, ಪರ್ವೀನ್ ತಾಜ್, ಮೋಹನ್ ಹಾಜರಿದ್ದರು.
ಕರ್ನಾಟಕ ಬೀದಿ ಬದಿ ವ್ಯಾಪಾರ ಸಂಘಟನೆ ಒಕ್ಕೂಟ ಚಿಂತಾಮಣಿ ಶಾಖೆ ಅಧ್ಯಕ್ಷರಾಗಿರ್ತಕ್ಕಂಥ ನಾನು ಈ ದಿವಸ ರಾಷ್ಟ್ರೀಯ ಬೀದಿ ಬದಿ ವ್ಯಾಪಾರ ದಿನಾಚರಣೆ ಹಾಗೂ ಬೃಹತ್ ಸಮಾವೇಶವನ್ನು ಬೆಂಗಳೂರಲ್ಲಿ ರಾಜ್ಯ ಮಟ್ಟದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಸಂಘಟನೆ ಪದಾಧಿಕಾರಿಗಳು ಹಾಗೂ ಬೀದಿ ಬದಿ ವ್ಯಾಪಾರಸ್ಥರು ನಮ್ಮ ಚಿಂತಾಮಣಿ ಶಾಖೆಯಿಂದ ಈ ಒಂದು ಕಾರ್ಯಕ್ರಮಕ್ಕೆ ತೆರಳಿದ್ದೀವಿ. ಆ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಬೇಡಿಕೆಗಳನ್ನು ಸರ್ಕಾರದ ಮುಂದೆ ಇಳಿಯೋಕ್ಕೆ ಪ್ರಯತ್ನವನ್ನು ಮಾಡ್ತಾಯಿದ್ದೀವಿ. ಆ ಬೇಡಿಕೆಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರಿಗೆ ID card issue ರಿನ್ಯೂವಲ್ಗಳು ಮಾಡೋದ್ರ ಬಗ್ಗೆ, PVC ಮೀಟಿಂಗ್ಗಳ ಬಗ್ಗೆ, ವೆಂಡಿಂಗ್ ಝೋನ್ಗಳ ಬಗ್ಗೆ, ಇದು ಈ ಥರ ಹಲವಾರು ಸಮಸ್ಯೆಗಳ ಬಗ್ಗೆ ಬೇಡಿಕೆಗಳನ್ನು ಸರ್ಕಾರ ಮುಂದೆ ಎಳೆಯೋಕ್ಕೆ ಈ ದಿವಸ ಬೀದಿ ಬದಿ ವ್ಯಾಪಾರ ದಿನಾಚರಣೆ ಹಾಗೂ ಬೃಹತ್ ಸಮಾವೇಶದಲ್ಲಿ ಇಡಲಿ ಹೇಳ್ತಾ ಇದ್ದೀವಿ.
140 రూపాయలు పడుతుంది. 10 రూపాయలది 140 రూపాయలు పడుతుంది. 140. పాగోడ ఆకులు 130 నుంచి 150 రూపాయలు. సంజీవకు వచ్చింది 130 నుంచి 136 మీడియం ఉన్నాయి. నువ్వు బాగున్నాయి అంటే పెడతాను. అది అయితే దుర్గం వస్తుంది 14,000. అవి ఎట్లున్నాయేమో మనకు తెల్లే, ఆకులు కోసుకుంటాయి. అవి ఎట్లున్నాయేమో తెల్లే.